ಬೆಳೆಯುವ ಮಕ್ಕಳಿಗೆ ನೀಡುವ ಆಹಾರದ ಬಗ್ಗೆ ಹೆಚ್ಚಿನ ಗಮನ ಅಗತ್ಯ. ಎಳೆಯ ಮಕ್ಕಳ ಊಟ ಹೇಗಿರಬೇಕು, ಐದು ವರ್ಷದೊಳಗಿನ ಮಕ್ಕಳಿಗೆ ನೀಡಲೇಬಾರದ ಆಹಾರಗಳು ಯಾವ್ಯಾವು ಗೊತ್ತಾ? ಅದರಲ್ಲೂ ಪುಟ್ಟ ಮಕ್ಕಳಿಗೆ ಈ ಹತ್ತು ಆಹಾರಗಳು ಡೇಂಜರ್ ಅಂತೆ. ಯಾವುದವು? ಈ ಸ್ಟೋರಿ ನೋಡಿ.
ಮಕ್ಕಳನ್ನು ಈ ಆಹಾರಗಳಿಂದ ದೂರವಿಡಿ. ಪುಟ್ಟ ಮಕ್ಕಳಿಗೆ ಈ ಹತ್ತು ಆಹಾರಗಳು ಡೇಂಜರ್. ಐದು ವರ್ಷದೊಳಗಿನ ಮಕ್ಕಳಿಗೆ ನೀಡಲೇಬಾರದ ಆಹಾರ. ಮಕ್ಕಳು ಅಂತ ಬಂದಾಗ ಪೋಷಕರಿಗೆ ಅವರ ಊಟದ ಬಗ್ಗೆಯೇ ಹೆಚ್ಚು ಚಿಂತೆ. ಯಾವ ರೀತಿಯ ಆಹಾರ ನೀಡಬೇಕು, ಯಾವೆಲ್ಲ ನ್ಯೂಟ್ರಿಷನ್ಗಳಿರುವ ಫುಡ್ ಒಳ್ಳೆಯದು ಅಂತ ತಲೆ ಕೆಡಿಸಿಕೊಳ್ತಲೇ ಇರ್ತಾರೆ. ನವಜಾತ ಶಿಶುವಿನಿಂದ ಹಿಡಿದು ಐದು ವರ್ಷದವರೆಗಿನ ಮಕ್ಕಳಿಗೆ ಏನು ನೀಡಬೇಕು ಅನ್ನೋದನ್ನ ಕೂಡ ಬಹಳ ಮುಖ್ಯವಾಗಿ ಪೋಷಕರು ವಿಚಾರ ಮಾಡ್ತಾರೆ. ಆದ್ರೆ ಈ ವಯಸ್ಸಿನೊಳಗಿನ ಮಕ್ಕಳಿಗೆ ಏನು ಕೊಡಬಾರ್ದು, ಯಾವ ಪದಾರ್ಥಗಳು ಈ ಮಕ್ಕಳ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರ್ತವೆ ಅನ್ನೋದನ್ನ ಪೋಷಕರು ಅರಿಯಬೇಕಾಗಿರುವುದು ಬಹಳ ಮುಖ್ಯ. ಮಕ್ಕಳನ್ನ ಕೆಲವು ಆಹಾರಗಳಿಂದ ದೂರ ಇಡಬೇಕಾಗತ್ತೆ. ಅವುಗಳನ್ನ ಯಾವುದೇ ಕಾರಣಕ್ಕೂ ತಿನ್ನಲು ಕೊಡಬಾರದು. ಯಾವುವು ಆ ಆಹಾರಗಳು ನೋಡ್ತಾ ಹೋಗೋಣ. ಮೊದಲಿಗೆ ಕೆಫಿನ್. ಕೆಫಿನ್ ಅಂಶವಿರುವ ಪಾನೀಯವನ್ನ ಮಕ್ಕಳಿಗೆ ನೀಡಬಾರದು. ಅದರಲ್ಲೂ ಐದು ವರ್ಷದೊಳಗಿನ ಮಕ್ಕಳಿಗೆ ನೀಡಲೇಬಾರದು. ಕೆಫಿನ್ನಿಂದಾಗಿ ಕೇಂದ್ರ ನರಮಂಡಲಕ್ಕೆ ದೊಡ್ಡ ಹೊಡೆತ ಬೀಳೋ ಸಾಧ್ಯತೆ ಇರುತ್ತೆ. ಅಷ್ಟು ಮಾತ್ರವಲ್ಲ, ನಿದ್ರಾಹೀನತೆಯನ್ನ ಕೂಡ ತಂದೊಡ್ಡತ್ತೆ. ಹೀಗಾಗಿ ಕೆಫಿನ್ ಮಕ್ಕಳಿಗೆ ನೀಡಬೇಡಿ. ಇನ್ನು ಸಂಸ್ಕರಿಸಿದ ಮಾಂಸ. ಇನ್ನು ಮಕ್ಕಳಿಗೆ ಸಂಸ್ಕರಿಸಿದ ಮಾಂಸಾಹಾರ ನೀಡುವುದು ತುಂಬಾ ಅಪಾಯಕಾರಿ ಅಂತ ಮಕ್ಕಳ ತಜ್ಞರು ಹೇಳ್ತಾರೆ. ಇದರಲ್ಲಿ ಅತಿ ಹೆಚ್ಚು ಸೋಡಿಯಂ ಇರೋದ್ರಿಂದ ಇದು ಅನಾರೋಗ್ಯಕ್ಕೆ ಹಲವು ದಾರಿಗಳನ್ನ ಉಂಟು ಮಾಡುತ್ತೆ. ಅಲ್ಲದೆ ಮಕ್ಕಳ ದೇಹದಲ್ಲಿ ಅನಾರೋಗ್ಯಕರ ಫ್ಯಾಟ್ ಉತ್ಪನ್ನ ಮಾಡುತ್ತೆ. ಹೀಗಾಗಿ ಈ ರೀತಿಯ ಮಾಂಸಾಹಾರ ನೀಡಬಾರದು. ಇನ್ನು ಸಕ್ಕರೆ ಅಂಶ ಇರುವ ಪಾನೀಯ ಅಂದ್ರೆ ಶುಗರ್ ಡ್ರಿಂಕ್ಗಳಾದ ಸೋಡಾ, ಹಣ್ಣಿನ ಜ್ಯೂಸ್ ಇವುಗಳು ಮಕ್ಕಳ ದೇಹದ ತೂಕವನ್ನ ಹೆಚ್ಚು ಮಾಡುವ ಸಂಭವ ಇರುತ್ತೆ. ಅಗತ್ಯಕ್ಕೆ ಮೀರಿದ ತೂಕವನ್ನ ಮಕ್ಕಳು ಹೊಂದ್ತಾರೆ. ಅಗತ್ಯಕ್ಕೂ ಮೀರಿದ ತೂಕವನ್ನ ಮಕ್ಕಳು ಹೊಂದುತ್ತಾರೆ. ಹೀಗಾಗಿ ಇಂಥ ಸಕ್ಕರೆ ಸಿಹಿ ಪಾನೀಯಗಳಿಂದ ಕೊಂಚ ದೂರ ಇರಿ. ಇನ್ನು ಆರ್ಟಿಫಿಷಿಯಲ್ ಸ್ವೀಟ್ನರ್. ಆರ್ಟಿಫಿಷಿಯಲ್ ಸ್ವೀಟ್ನರ್ಗಳನ್ನ ಮಕ್ಕಳಿಗೆ ನೀಡಬಾರದು. ಇದು ಮಕ್ಕಳ ಚಯಾಪಚಯ ಕ್ರಿಯೆ ಮೇಲೆ ಭಯಂಕರ ಕೆಟ್ಟ ಪರಿಣಾಮ ಬೀರುತ್ತೆ. ಮಕ್ಕಳಲ್ಲಿ ದೀರ್ಘಕಾಲ ಉಳಿಯುವಂತಹ ಆರೋಗ್ಯ ಸಮಸ್ಯೆಗಳನ್ನು ಕೂಡ ಸೃಷ್ಟಿಸುತ್ತೆ. ಇನ್ನು ಕರಿದ ಪದಾರ್ಥಗಳು. ಕರಿದ ಪದಾರ್ಥಗಳನ್ನ ಮಕ್ಕಳಿಗೆ ನೀಡುವಾಗ ಬಹಳ ಎಚ್ಚರಿಕೆಯನ್ನ ವಹಿಸಿ. ಅವುಗಳನ್ನ ತುಂಬಾ ಕಳಪೆ ಗುಣಮಟ್ಟದ ಆಯಿಲ್ನಲ್ಲಿ ಕರೆದಿರುತ್ತಾರೆ. ಹಾಗೆಯೇ ಮಕ್ಕಳಲ್ಲಿ ಫ್ಯಾಟ್ ಬೆಳೆಯುವ ಸಂಭವ ಇದರಿಂದ ಹೆಚ್ಚಾಗತ್ತೆ. ಇದು ಮಕ್ಕಳ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಇನ್ನು ಇದರ ಜೊತೆಗೆ ಹೈ ಶುಗರ್ ಕಂಟೆಂಟ್ ಇರೋ ಸೀರಿಯಲ್ಸ್, ಚಿಪ್ಸ್, ಬಿಸ್ಕೆಟ್ಸ್, ಕುಕೀಸ್ ತರಹದ ಸ್ನ್ಯಾಕ್ಸ್ಗಳು, ಅನಾರೋಗ್ಯಕರ ಕೊಬ್ಬು ಸೃಷ್ಟಿಸುವ ಫಾಸ್ಟ್ ಫುಡ್ಗಳು, ಕ್ಯಾಂಡೀಸ್ ಹಾಗೂ ಪಾಸ್ಚರೈಸ್ಡ್ ಮಿಲ್ಕ್ ಇವೆಲ್ಲವೂ ಕೂಡ ಐದು ವರ್ಷದೊಳಗಿನ ಮಕ್ಕಳ ಆರೋಗ್ಯಕ್ಕೆ ಅಪಾಯಕಾರಿ. ಹೀಗಾಗಿ ಇವುಗಳಿಂದ ನಿಮ್ಮ ಮಕ್ಕಳನ್ನ ದೂರವಿಡಿ. Desk bureau, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.